ಏ ಹೋಯ್ತು. ಏಯ್ ಏ, ಆ ಥರ ಅಲ್ಲ, ಆ ಥರ ಮಾಡಬಾರ್ದು, ಪೆನ್ ಹೋಗುತ್ತೆ. ಬರೀ ಸಂಡೇ ಮಂಡೇ ಬರಿತೀನಿ ಬಿಟ್ಟು ನೀನು.
ಸಂಡೇ.
ಹಾಂ.
ಮಂಡೇ.
ಹಾಂ.
Sunday, Monday.
ಹಾಂ.
Sunday.
Tuesday.
Tuesday.
ಹಾಂ.
Sunday.
Wednesday.
Tuesday.
Friday. Friday.
Sunday.
ಹಾಂ. ಅದ್ಯಾವುದು ಹಾಡು ಹೇಳ್ತಾ, ಹಾಡು ಹೇಳಮ್ಮ, ಒಂದು ಹಾಡು ಹೇಳ್ತಿದ್ದಲ್ಲ ದ್ವಾಪರ. ಏನು ನಿನ್ನ ಹೆಸರು? ಹಾಳು ಮಾಡಿದೆ, ಚಿಕ್ಕ ಬಂದು ಬೈತಾನೀಗ. ಚಿಕ್ಕದ ಪೆನ್ನದು. ನಿನ್ನ ಮಮ್ಮಿ ತಗೊಂಡು ಬಿಟ್ಟು ಬರ್ತೀನಿ, ನೀನು ಸರಿಯಾಗಿ ಓದ್ಕೊಂತೀರಿ. ಧನ್ವಿತಾ ಬಾ, ಬಿಟ್ಟು ಬರ್ತೀನಿ ಬಾ, ಹೋಗೋಣ ಬಾ, ಬಿಟ್ಟು ಬರ್ತೀನಿ ಬಾ. ಕಿಶಾನಿ ಹತ್ರ ಬಿಟ್ಟು ಬರ್ತೀನಿ. ಕಿಶಾನಿ. ಧನ್ವಿತಾ ಮಾತಾಡೋಕ್ಕೆ ಬರಲ್ಲ. ಲೈಟ್ ಬಿಲ್ ಅದು ಗೊತ್ತಾ ನಿಂಗೆ? ನಿಮ್ಮನೆ ಬಂದೈತಾ? ಏನದು?
ಇದು.
ಅದಕ್ಕೆ ಹೇಳಿದ್ದು, ಒಂದು ಸರಿಯಾಗಿ ಅರ್ಧ ಸರಿಯಾಗಿ ಇಟ್ಕೊಳ್ಬೇಕು ಅಂತ ಹೇಳೋದು.
ಅದಾ?
ಹ್ಞೂ, ಹೋಗು, ನನಗೆ ಬೇರೆ ಕೆಲಸ ಇದೆ, ನಿಮ್ಮ ಮಮ್ಮಿ ಪಪ್ಪ ಹತ್ರ ಹೋಗು. ಬಿಟ್ಬತ್ತೀಮ್ಮ ನಾನು. ನೀನು ಗಲಾಟೆ ಮಾಡ್ತೀಯ, ನನಗೆ ಬೇರೆ ಕೆಲಸ ಇದೆ. ನೋಡು, ಹಂಗೆಲ್ಲ ಸರಿಯಾಗಿ ಬರೆಯೋಕ್ಕೆ ಬರಲ್ಲ ನಿನಗೆಲ್ಲ, ಗೀಚಾಡ್ದೆ ಪೆನ್ ವೇಸ್ಟ್ ಮಾಡ್ತೀಯ. ಹಾಂ, ಅದೇನದು? ಅದೇನದು, ವೆಡ್ಡಿಂಗ್ ಕಾರ್ಡ್ ಅಲ್ವಾ? ಮದುವೆ.
ಸುಮ್ಮನೆ ಬಚ್ಚಿ ಬಂದಿತ್ತು.
ಹಾಂ.
ಬಚ್ಚಿ ಬಂದಿತ್ತು.
ಹಾಂ.
ಬಚ್ಚಿ ಅಂತೆ.
ಏನು ಮಾಡ್ತಾಯಿದ್ದ ಧನ್ವಿತಾ ನೀನು? ಯಾಕೆ ಅರ್ಧ ಆಗ್ತದನ್ನ? ನೀನು ಬ್ಯಾಡ್ ಗರ್ಲ್ ಬಿಡಪ್ಪ.
ಯಾಕಲ್ಲ?
ಹಾಂ, ನೀನು ಹೇಳಿದ ಬಂದು ಕೇಳಿದ ತಗೊಂಡು ಮನೆ ಬಿಟ್ಟು ಬರ್ತೀನಿ ಅಷ್ಟೇ. ಹೇಳಿದ ಮಾತೇ ಕೇಳಲ್ಲ ನೀನು. ಹೊಡಿಬಾರ್ದು, ಹೊಡಿಬಾರ್ದು. ಏನು ಬರಿತಾ ಇರೋದು?
ನಿನ್ನ ಹೆಸ್ರು ಹೇಳಂಗೆ. ಏನು ನಿನ್ನ ಹೆಸರು?
ಧನ್ವಿತ.
ಏನು ನಿಮ್ಮ ಪಪ್ಪ ಹೆಸರು?
ಇದು ಬಂದಿತ್ತು.
ನಿಮ್ಮ ಪಪ್ಪ ಹೆಸರು?
ಧನ್ವಿತ.
ಧನ್ವಿತಾ ತೇಜನಾ? ಮಮ್ಮಿ ಹೆಸರು? ನೀವು ಒದೆ ಬೇಕಾ? ಕಡಿತಾ ಬರಲಿ. ಕಡ್ಡಿ ಕೊಡಲಿ ಹೇಳ್ತೀನಿ.
ನಿನ್ನ.
ಕಡ್ಡಿ ಕೊಡಲಿ, ಕಡ್ಡಿ ಕೊಡಲಿ. ನನ್ಗೆ ಹೊಡಿತೀಯ ನೀನು? ಹಾಂ, ಓ, ನಿಮ್ಮ ಪಪ್ಪಗೆ ಹೇಳಲಾ ತುತ್ತೂರಿ ಅಂತ? ತುತ್ತೂರಿ. ಹಾಂ.
ಮಮ್ಮ.
ಮಮ್ಮಿ ಔಷಧಿ ಹಚ್ಚಾರ ಏನಕ್ಕೆ? ಹಾಂ, ತುತ್ತೂರಿ ಇಕ್ಕಂತಿ ಅಂತ, ಬಾಯ ಬಾಯ್ ಬಾಯ್ ಬೆಳ್ಳಿ ಇಟ್ಕೊಂತಿ ಅಂತನಾ?
ಹಾಂ.
ಹಾಂ. ಹ್ಞೂ, ಈಗ ಧನ್ವಿತ ಪಾಪ ಕರ್ಕೊಂಬ ಬೇಡವಾ?
ತಾತ.
ಹ್ಞೂ.
ಬರೀ.
ಏನು ಹೇಳ, ಏನು ಹೇಳಮ್ಮ?
Done done done. ತಾತ ಬನ್ನಿ ಬನ್ನಿ.
ಅದೆಲ್ಲ ತೆಗಿಬಿಡ. ಚಿಚ್ಚಿ ಬರ್ತಾರೆ, ಚಿಕ್ಕಿ ಬರ್ತಾರೆ.
ಬಿಶಾಶ್.
ಬಿಸ್ನೆಸ್ಸಾ? ಹ್ಞೂ.
ಬಿಶಾಶ್.
ಹಂಗೆಲ್ಲ ಮಾಡ್ತಾರಾ? ಹಾಂ, ಅದಕ್ಕೆ ಕರ್ಕೊಂಬಂದಿದ್ದು ನಿನ್ನ ಪಪ್ಪ ಮಮ್ಮಿಂದ. ತಾತ ಮನೆಗೆ ಏನು ಕೇಳಿ ಕರ್ಕೊಂಬಂದಿದ್ದ? ಹಾಂ.
ತನ್ನೋಡಿಲ್ಲ ತಂಗಿದ್ದು.
ಏನು ತಂಗಿ?
ಅಲ್ಲೋಡಿ ತಂಗೋಡಿಲ್ಲ.
ಏನು ತಂಗಿದದು?
ಅದು ತನ್ನೋಡಿಲ್ಲ.
ಓ, ತಂಗಿ ಬಟ್ಟೆ ತೊಗೊಂಡೋಗಿಲ್ವಾ ತಂಗಿ ಪಪ್ಪಂದು?
ಅಲ್ಲ, ದಿದ್ದ ತನ್ನೋಡಿಲ್ಲ ಬಟ್ಟೆನ ತಂಗಿದ್ದು.
ಫೋನ್ ಮಾಡಿ ಹೇಳು.
ಮಾಡ.
ಏನಂತ ಮಾಡಿದೆ?
ಏನಂತ ನಾನು ಬ್ಲೂ ಕಲರ್ ತನ್ನಿಲ್ಲ.
ನಿಂದು ಬ್ರಷ್ ಬ್ಲೂ ಕಲರಾ? ಹ್ಞೂ.
ಎಲ್ಲು ಎಲ್ಲು ಅದು.
ಚಿಕ್ಕಿ ಎಲ್ಗೋಯ್ತಮ್ಮ?
ಇಲ್ಲ, ನನ್ನ ಹತ್ರ. ಎಲ್ಲಿ ಏನು ಮಾಡ್ತೀನಿ ನಾನು? ಏನು ಮಾಡಿದೆ? ಏನು ಮಾಡಿದೆ? ಏನು ಮಾಡಿದೆ? ಏನು ಮಾಡಿದೆ ನಾನು? ಅದಿದಾದ ದಾತ
ಬೇಡ ಬಿಡು ಧನ್ವಿತಾ, ಚಿಕ್ಕಿ ಬರ್ತದೆ. ಅದು ಬ್ರಷ್ ಬಿಡು, ಮೈ ತಿಕ್ಕೊಳ್ಳೋದು ಬ್ರಷ್ ಅದು. ಧನ್ವಿತಾ, ಏನದು ಬ್ರಷ್ ಅಮ್ಮ, ಮೈ ತಿಕ್ಕೊಳ್ಳೋದು? ಚಿಕ್ಕಿ ಹೇಳ, ಚಿಕ್ಕಿ ಫೋನ್ ಮಾಡಿ ಹೇಳ್ತೀನಿ. ಏನು ಏನು ಹೇಳೋದು? ಏನಮ್ಮ ಅದು? ಅದೇನು ಹೇಳು? ಹಾಂ, ಮೈ ತಿಕ್ಕೊಳ್ಳೋದು ನಿಂದ? ಹಾಂ, ನಿಂಗೆ ಹೆಂಗೆ ಬೇಕು?
ಅಣ್ಣಿಗರಿದು ಪಾಪ ಬೇಕತ್ತ, ಅಭ್ಯಾಸ ಮಕ್ಬೇಕಲ್ಲ ನಿಂಗಲ್ಲ.
ಪಪ್ಪು.
ನಾನು.
ಪಪ್ಪ ತತ್ತಾರೆ. ಪಪ್ಪು ಮನೆ ಇಲ್ಲಿಂದ ಯಾಕೆ ತೊಗೊಳುತ್ತೆ? ಚಿಕ್ಕ ಮನೆಯಿಂದ.
ಎಲ್ಲಿ ನಾನಿಂದ.
ಚಿಕ್ಕ ಮನೆದಲ್ವ ಇದು?
ಅಲ್ಲಿ ಟಚಿ ನಾನು ಅಲ್ಲಿಗೆ ಅಲ್ಲಿ ಬೇಕತ್ತ ತಾತಾಗ ಕೆತ್ತನ ಅಂತ.
ಹ್ಞೂ.
ಇನ್ನೊಂದು ಅಲ್ಲ, ಚೆನ್ನಾಗಿ ಮಕ್ಕಳು ಬೇಕು.
ಅದನ್ನೇ ಯಾಕೆ ಕೇಳ್ತೀಯ? ಅದೇನು ಮಾಡ್ತೀನಿ ನಿನಗೆ?
ಏನು ಮಾಡ್ತೀರಿ ಅಂತ ಏನೋ ಕೂಡ ಇತ್ತಿತ್ತದ.
ಯಾವ ಕಲರು? ಎಲ್ಲಿ ತಲೆ ಇಟ್ಬಿಡ್ತೀಯಾ? ಅಲ್ಲೇ ಇಟ್ಬಿಡೋಗಮ್ಮ. ಏ, ಅವ್ರದ್ದು ಅದೇನಕ್ಕೂ ಬೇಕಾಗಲ್ಲಮ್ಮ. ಏ. ನಿನ್ಗೆ ಅದೇ ಬಿಡಲಿಲ್ಲ. ಕಡ್ಡಿ ಕೊಡಲ್ಲ ಒಂದು ಸ್ಕೇಲ್ ಇಲ್ಲ.
ತಾತ ಹೆಸರೇನಮ್ಮ? ತಾತ ಹೆಸರೇನು? ತಾತ ಹೆಸರೇನು?
Blue colour, blue colour.
ಅದೇನು ಕಲರ್ ಅದು? ಏನೇನು ಕಲರ್ ಇದೆ ರೋಲ್ಗಳು?
Blue, green, yellow, red.
Blue, green, ಎಲ್ಲೋ ಆಯ್ತಾ? ಇನ್ನೊಂದು ಯಾವುದಿದೆ? ಇನ್ನೊಂದು ರೆಡ್ ಇದೆಯಲ್ವಾ?
Red, yellow.
ಎಲ್ಲಮ್ಮ ಇದು ಮಾಡಿಸಿದ್ದು? ಇದೆಲ್ಲಿ ಮಾಡಿಸಿದ್ದು?
ಇಲ್ಲಿ. ತಲೆ ಕಷಣ ಮಾಡ್ಬೇಕಲ್ಲ.
ಹಾಂ.
ನಾನು.
ಹಾಂ, ತಲೆ ಸ್ನಾನ ಮಾಡೋಕ್ಕದು. ಹ್ಞೂ.
ನೀರು ಹಾಕ್ಬೇಕಲ್ಲ.
ಹಾಂ, ನಾನು ತಂದು ಕೊಡ್ತೀನಿ. ಮನೆಗೆ ಇಟ್ಬಿಟ್ಟು ನಾನು ತಾಂಬರ್ತೀನಿ ಆಮೇಲೆ. ಇಲ್ಲಿ ಇಟ್ಬಿಟ್ಟು ತಾಂಬರ್ತೀನಿ. ನಾನು ತಾಂಬರ್ತೀನಿ, ನೀನು ತಗೋ, ನಿಮ್ಮ ಮನೆಗೆ ಹೋಗೀಗ. ಮನೆಗೆ ಬಿಟ್ಟು ಬರಲಾ? ಅದೇನು ಕಲರ್ ಅದು?
Blue, green, yellow, yellow colour.
ಅದು ಎಲ್ಲ ಕಲರ್ ಅದು. ಅದು ರೆಡ್ಡಾ?
Green colour.
ಅದು ಗ್ರೀನಾ?
ಕಲರ್.
ಹ್ಞೂ, ಗ್ರೀನ್ ಕಲರು. ಬ್ಲೂ ಯಾವುದು? ಅದು ಇಡಕ್ಕೆ ಬರಲ್ಲ ನಿನಗೆ. ಹಾಂ, ಆಯ್ತು, ಎತ್ಕೊ. ಬ್ಲೂ ಎತ್ಕೊ ಹೋಲಿ. ಬ್ಲೂ ಎತ್ಕೊ.
ಎಲ್ಲ ಎತ್ತಲ್ಲ.
ಬ್ಲೂ ಎಲ್ಲ ಬೇಡ, ಬ್ಲೂ ಯಾವ್ದು ಬೇಕು ನಿಂಗೆ? ಯಾವ ಕಲರ್ ಬೇಕು?
Blue colour.
ಹೋಲಿ, ಯಾವ್ಯಾವ ಕಲರ್ ಹೇಳು ಒಂದ್ಸರಿ.
ವಾ ಬಿಡು.
ಹ್ಞೂ. ಅದ್ಯಾವ ಕಲರು? ಹ್ಞೂ, ಅದ್ಯಾವ ಕಲರ್ ಹೇಳಮ್ಮ.